ಪ್ರಶ್ನೆ 5, 4 ಅಂಕದ ಪ್ರಶ್ನೆ ಇವು. ಎಷ್ಟು ಅಂಕದ ಪ್ರಶ್ನೆ ಇಲ್ಲಿ? 4 ಅಂಕದ್ದು 4 ಪ್ರಶ್ನೆಗಳು. ಇಲ್ಲಿ ಬಹಳ ಜಾಗರೂಕರಾಗಿ ಈ ಲೆಕ್ಕ ಬಿಡಿಸ್ಬೇಕು, ಯಾಕಂದ್ರ 4 4 ಮಾರ್ಕ್ಸಿನ ಲೆಕ್ಕಗಳಿರ್ತವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಪ್ರಶ್ನೆ 4 ಅಂಕ, 4 ಪ್ರಶ್ನೆಗಳು, 4 ನಾಲ್ಕಲೆ 16 ಅಂಕಗಳಿಂದ ಒಳಗೊಂಡಿರ್ತಕ್ಕಂಥದ್ದು. ಯಾವುದು? ಪ್ರಶ್ನೆ 5. ಇಲ್ಲಿ 34ನೇ ಲೆಕ್ಕ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಮೊದಲ ಕೊಟ್ಟಿರ್ತಕ್ಕಂಥ ಪ್ರಾಬ್ಲಮ್ಸ್ ಸರಿಯಾಗಿ ಓದ್ಕೋಬೇಕು. ಏನ್ ಕೊಟ್ರು ಅನ್ನುವಂಥದ್ದು ಎಲ್ಲ ನೋಟ್ ಮಾಡ್ಬೇಕು, ಬರ್ಕೋಬೇಕು. ಬರ್ಕೊಂಡು ಅವ್ರು ಏನು ಕೇಳ್ತಾರಲ್ಲ ಅದಕ್ಕ ಉತ್ತರ ಕೊಡ್ಬೇಕು. ಇಲ್ಲಿ ಸಮಾಂತರ ಶ್ರೇಣಿಯ ಮೂರನೇ ಪದ 8 ಅಂತ ಕೊಟ್ರು, ಅದನ್ನ ಬರೆಯಂಗಿಲ್ಲ. ಮೂರನೇ ಪದ ಅಂದ್ರ A3 equal to 8 ಅಂತ ಹೇಳಿದ್ರು. ಇದನ್ನೇ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಬರ್ಕೊಳ್ಳೋಣ. A3 ಅಂದ್ರ A plus 2D 3 ಇಲ್ಲಿ ತನ ಬರದೆವು. ಹಾಗೂ ಆ ಶ್ರೇಣಿಯ ಒಂಬತ್ತನೇ ಪದವು ಅಂತ ಹೇಳ್ತಾನೆ. ಒಂಬತ್ತನೇ ಪದವು ಅಂದ್ರ A9. ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ, ಮೂರನೇ ಪದದ ಮೂರರಷ್ಟು, ಇದು ಮೂರರಷ್ಟು ಯಾವ ಪದದ? ಮೂರನೇ ಪದದ ಅಂದ್ರ 3A3 ಅಂತ ಬಂತು. ಮೂರನೇ ಪದವು ಮೂರರಷ್ಟಕ್ಕಿಂತ ಮುಂದ 2 ಹೆಚ್ಚಾಗಿದ್ದರೆ ಅಂದ್ರ ಅಧಿಕ 2 ಅಂತ ಬಂತು. 2 ಹೆಚ್ಚಾಗಿದ್ದರೆ ಆ ಶ್ರೇಣಿಯ 19 ಪದಗಳ ಮೊತ್ತ ಕಂಡು ಹಿಡಿಯಿರಿ. 19 ಪದಗಳ ಕೂಡಿಸಿದ್ರೆ ಎಷ್ಟಾಗ್ತವ ಅಂತ. 19 ಪದಗಳ ಮೊತ್ತ ಕಂಡು ಹಿಡಿಬೇಕು ಅಂದ್ರ ನಮಗಿಲ್ಲಿ ಮೊದಲ ಪದ ಬೇಕು, ಆ ನಂತರ ಸಾಮಾನ್ಯ ವ್ಯತ್ಯಾಸ ಬೇಕು. ಎನ್ನದ ಬೆಲೆ 19 ಅದ. ಅವು ಎರಡು ಗೊತ್ತಿದ್ರ ಮಾತ್ರ ಇದು ಕಂಡುಹಿಡ್ಲಿಕ್ಕೆ ಸಾಧ್ಯ ಅದ. ಇದು ಬಿಡಿಸ್ಬೇಕು ಅಂದ್ರ ಇಲ್ಲಿ ಕೊಟ್ರಲ್ಲ, ಇದರಿಂದ ತಗೊಂಡು ಎ ಮತ್ತು ಡಿ ಕಂಡುಹಿಡಿದು ಇದನ್ನ ಬಿಡಿಸ್ಬೇಕು. ಇಲ್ಲಿ ಎ 9 ಅಂತ ಇತ್ತು, 3ಕ್ಕ 3. A3 ಬೆಲೆ ಕೊಟ್ಟಾರ ಅವರು. A3 ಬೆಲೆ ಎಷ್ಟು ಕೊಟ್ರಲ್ಲಿ? 8 ಅಂತ ಕೊಟ್ಟಾರ, ಪ್ಲಸ್ 2. A9 equal to ಮೂರೆಂಟ್ಲೆ 24 plus 2. A3 equal to 24ರಾಗ 2 ಕೂಡ್ಸೋರ A9 ಅಂತ ಬರುತ್ತಲ್ಲ. ಒಂಬತ್ತನೇ ಪದ 24ರಾಗ 2 ಕೂಡ್ಸೋರ 26. ಇದು ಎರಡನೇ.
ಇವಾಗ a three equal to 8 ಅಥವಾ a plus two d equal to ಸಮಾಂತರ ಶ್ರೇಣಿಯ ಮೂರನೇ ಪದ ಎಷ್ಟು ಕೊಟ್ರ? 8 ಅಂದ್ರ 8. A plus two d equal to 8. ಇದು ಒಂದನೇದಿರ್ಲಿ, ಇದು ಎರಡನೇ ತಗೊಳ. 1 ಮತ್ತು 2ರಿಂದ, 1 ಮತ್ತು 2ರಿಂದ ಒಂದನೇದು ಎಷ್ಟದ ಅಂದ್ರ ಎ ಪ್ಲಸ್ ಎರಡು ಡಿ ಈಕ್ವಲ್ ಟು 8, ಎ ಪ್ಲಸ್ ಎರಡು ಡಿ ಈಕ್ವಲ್ ಟು 8. ಎರಡನೇದ್ದು ಎ 9 ಅದ, ಇದು ವಿಸ್ತರಿಸಿ ಬರೆಯೋದು. ಎ ಪ್ಲಸ್ ಎಷ್ಟಾಗುತ್ತೆ? 8 ಡಿ ಆಗ್ತದೆ. ಯಾಕಂದ್ರೆ 9 ಡಿ ಅಂದ್ರೆ 8 ಡಿ ಆಯ್ತು. ಎಷ್ಟು ಬಂದದ ಅದಕ್ಕ? 26. ಇವೆರಡು ಅಧಿಕ ಅದಾವ. ಅಧಿಕ ಅದಾವ ಅಂದ್ರ ಕಳೆಯಲಾಗಿ ಅಂತ ಬರೀಬೇಕು. ಇದು ಮೈನಸ್, ಇದು ಮೈನಸ್, ಇದು ಮೈನಸ್ ಆಗುತ್ತೆ. ಇವೆರಡು ಹೋದು ಪ್ಲಸ್ ಮೈನಸ್ ಕಳೆದ್ರಲ್ಲ, ಮೈನಸ್ 8ರಾಗ 2 ಕಳಿಬೇಕು, ಮೈನಸ್ 6 ಡಿ ಅಂತ ಉಳಿತದ. 26ರಾಗ 8 ಕಳಿಬೇಕು, ಎಷ್ಟು ಉಳಿತು? 18. ಇದು ದೊಡ್ಡದ, ಮೈನಸ್ 18. ಈ ಈಕ್ವಲ್ ಟು ಎಡಭಾಗ ಮೈನಸ್ ಈಕ್ವಲ್ ಟು ಬಲಭಾಗ ಮೈನಸ್ ಅಂದ್ರೆ ಇವೆರಡು ಕ್ಯಾನ್ಸಲ್ ಮಾಡ್ರಿ. ಅಂದ್ರ ಡಿ 6 ಡಿ ಈಕ್ವಲ್ ಟು 18 ಅಂತ ಉಳೀತು. ಡಿದ ಬೆಲೆ ಬೇಕು ಅಂದ್ರ 18ಕ್ಕ ಈ 6ರಿಂದ ಭಾಗಿಸ್ಬೇಕು, 6 ಮೂರ್ಲೆ ಅಂದ್ರ ಡಿದ ಬೆಲೆ ಎಷ್ಟಾಯ್ತು ಅಂತಂದ್ರ 3 ಅಂತ ಆಯ್ತು. ಈಗ ಇನ್ನ ಒಂದು ಪದದ ಬೆಲೆ ಬೇಕು ನಿಮಗ, ಎದ ಬೆಲೆ ಬೇಕು. ಎ ಪ್ಲಸ್ ಎರಡು ಡಿ ಈಕ್ವಲ್ ಟು 8 ಆದಲ್ಲ, ಇದ್ರಾಗ ಇದನ್ನ ತುಂಬಾನ ಅಂದ್ರ ಎ ಪ್ಲಸ್ ಎರಡು ಡಿ ಈಕ್ವಲ್ ಟು 8. ಇದ್ರಾಗ ಡಿ ಈಕ್ವಲ್ ಟು ಎಷ್ಟು ತುಂಬಾನ ಇಲ್ಲಿ 3 ತುಂಬಿದ್ರ ಎ ಎರಡಕ್ಕ ಎರಡು, ಡಿದ ಬೆಲೆ 3 ಈಕ್ವಲ್ ಟು 8. ಇಲ್ಲಿ ಎ ಈಕ್ವಲ್ ಟು ಅಥವಾ ಎ ಪ್ಲಸ್ ಎರಡು ಮೂರ್ಲೆ ಆರು ಈಕ್ವಲ್ ಟು 8. ಎ 8 ಪ್ಲಸ್ 6 ಮೈನಸ್ 6 ಆಯ್ತು. ಎದ ಬೆಲೆ ಎಂಟರಾಗ ಎರಡು 6 ಕಳೆದ್ರ 2. ಎ ಮತ್ತು ಡಿ ಎರಡು ಬಂದು ಅಲ್ಲ, ಎದ ಬೆಲೆ 2 ಬಂತು, ಡಿ ಬೆಲೆ 3 ಬಂತು. ಇಷ್ಟಾದ ಬಳಿಕ 19 ಪದಗಳ ಮೊತ್ತ ಹೇಳ್ತಾರ ಅವ್ರು. ಮೊತ್ತ ಕಂಡುಹಿಡಿಬೇಕು ಅಂದ್ರ 19 ಪದಗಳ ಮೊತ್ತ ಅಂತ. 19 ಪದಗಳ ಮೊತ್ತ ಕಂಡುಹಿಡಿಬೇಕಾದ್ರ ಸೂತ್ರ ಬರೀಬೇಕು. ಯಾಕಂದ್ರ 4 ಅಂಕದ ಸೂತ್ರ ಬರೀಬೇಕಲ್ಲಿ. N upon 2, 2 a n minus 1 bracket complete d.
ಇಷ್ಟು ಸೂತ್ರ ಬರ್ಕೊಂಡು ಎಸ್ 19 19 ಅಪಾನ್ 2 2, ಎದ ಬೆಲೆ 2, ಎನ್ ಅಂದ್ರ 19 ಮೈನಸ್ 1, ಡಿ ಅಂದ್ರ 3. ಎಸ್ 19 19 ಅಪಾನ್ 2, ಎರಡೆರಡ್ಲೆ 4, 19ರಾಗ 1 ಕಳೆದ್ರ 18, 3, ಡಿ ಬೆಲೆ ಬರೀಬೇಕು. ಆ ನಂತರ ಮತ್ತ ಎಸ್ 19 ಈಕ್ವಲ್ ಟು 19 ಅಪಾನ 2, ನಾಲ್ಕಕ್ಕ ನಾಲ್ಕು ಅಧಿಕ 18 ಮೂರ್ಲೆ ಮೂರೆಂಟ್ಲೆ 24, ಮೂರು ಒಂದಲೆ ಮೂರು, ಒಂದು ಕ್ಯಾರಿ ಎರಡು, 54 ಐತಲ್ಲ, 18 ಮೂರ್ಲೆ 54. ಎಸ್ 19 19 ಅಪಾನ 2, 54ರಾಗ ನಾಲ್ಕು ಕೂಡ್ಸೋರ 58, ಎರಡೆರಡ್ಲೆ ನಾಲ್ಕು, ಎರಡೊಂಬತ್ಲೆ 18. ಅಂದ್ರ ಎಸ್ 19 ಈಕ್ವಲ್ ಟು 19 ಎಂಟು ಎಷ್ಟಾಗತ್ತೆ? 29 ಆಯ್ತು. 19 29 ಗುಣಿಸ್ಕೊಳ್ಳೋಣ. 29 19 81, ಒಂಬತ್ತೆರಡ್ಲೆ 18, ಎಂಟು 26, ಒಂದು ಒಂಬತ್ತಲೆ ಒಂಬತ್ತು, ಒಂದೆರಡ್ಲೆ ಎರಡು, ಒಂದು ಒಂಬತ್ತು ಆರು 15, ಎರಡು ಎರಡು ನಾಲ್ಕು ಒಂದು ಐದು. ಅಂದ್ರ ಎಸ್ 19 ಈಕ್ವಲ್ ಟು 551 ಅಂತ ಕೆಳಗೆ ಬರೀಬೇಕು. 19 ಪದಗಳ ಮೊತ್ತ ಎಷ್ಟಾಗತ್ತೆ ಅಂತಂದ್ರ 551 ಆಗುತ್ತದೆ. 35ನೇ ಪ್ರಶ್ನೆ, 2x plus y equal to 6 ಒಂದು ಸಮೀಕರಣ ಇದು, ಮತ್ತು 2x minus y equal to 2 ಇದು ಒಂದು ಸಮೀಕರಣ. ಇದು ಒಂದು ರೇಖೆ ಬರುತ್ತೆ, ಇದು ಒಂದು ರೇಖೆ ಬರ್ತದೆ. ಇವೆರಡು ರೇಖೆಗಳು ಎಲ್ಲಿ ಛೇದಿಸ್ತಾವ ನೋಡ್ಬೇಕು. ಅದೇ ಈ ಸಮೀಕರಣಗಳ ಎಕ್ಸ್ ಮತ್ತು ವೈದ ಬೆಲೆಗಳಾಗ್ತವೆ. ಇಲ್ಲಿ ಕೊಟ್ಟಿದ್ದು 2x plus y equal to 6, y plus ಅದ ಇದೇ ಸ್ಥಾನದಾಗ ಇರಲಿ, 6 ಪ್ಲಸ್ 2x ಅದು ಟ್ರಾನ್ಸ್ಫರ್ ಆಗಬೇಕು, ಮೈನಸ್ 2x ಆಗತ್ತೆ. ಇಷ್ಟು ಬರ್ಕೊಂಡು ಒಂದ ಮೂರು ನಂಬರ್ಸ್ ಅನ್ನ ತಗೋಬೇಕು. ಇಲ್ಲಿ ನಿಮಗೆ ಯಾವ ಬೇಕಾಗತ್ತೆ, ಯಾವ ಅನುಕೂಲ ಅನಿಸ್ತಾವ ಅವು ಎಕ್ಸ್ ವೈ ಇವೇ ತಗೋಬೇಕು ಅನ್ನುವಂಥದ್ದೇನಿಲ್ಲ. ಇಲ್ಲಿ ಒಂದು ತಗೊಂಡಾಗ y equal to 6 minus 2, ಎಕ್ಸದ ಬೆಲೆ 1, 6, 2 ಒಂದಲೇ 2, 6 2 ಕಳೆದ್ರ 4. ಆನಂತರ y equal to ಮತ್ತ 6, 2ಕ್ಕ 2, ಎಕ್ಸದ ಬೆಲೆ 2 ತಗೊಳ್ಳೋನು, 2, 6, ಎರಡೆರಡ್ಲೆ ನಾಲ್ಕೈತು, 6 4 ಕಳೆದ್ರ 2. ಆನಂತರ y equal to ಮತ್ತ 6 ಮೈನಸ್ 2, ಎಕ್ಸ್ ಬೆಲೆ 3 ತಗೊಳ್ಳೋಣ. 3 ತಗೊಂಡ್ರ 6, 2 ಮೂರ್ಲೆ 6, 6 6 ಕಳೆದ್ರ 0. ಇದು ಸಾಕು, 3 ಅಂಕಿ ಅದು ಅಂದ್ರ ಸಾಕು. ಆ ನಂತರ ಈ ಸಮೀಕರಣ ಮುಗೀತು. ಇದು ತಗೋಬೇಕು, 2 x minus y equal to 2. ಇದು ಮೈನಸ್ ವೈ ಅದ, ಪ್ಲಸ್ ವೈ ಮಾಡ್ಬೇಕು. ಇದಕ್ಕೆ ಈಚೆ ಕಡೆಗೂ ಒಯ್ಬೇಕು. 2 ಎಕ್ಸ್ ಇದ್ದಲ್ಲೇ ಇರ್ತದ. ಆ ನಂತರ ಇದು ಒಂದು ಈ ಕಡೆ ಬರ್ತದೆ, ಇದು ಈಚೆ ಕಡೆ ಹೋಗುತ್ತೆ, ಇದು ಈಚೆ ಕಡೆ ಬರ್ತದೆ. ಮೈನಸ್ 2 ಆಯ್ತು. ಇದರಿಂದ ಮತ್ತೆ ಒಂದ 3, ಇಲ್ಲಿ ಯಾವ ರೀತಿಯಾಗಿ ನಂಬರ್ಸ್ ತಗೊಂಡ್ರಲ್ಲ ಆ ತೆರನಾಗಿ ಇದು ಎಕ್ಸ್ ವೈ 1 2 3 ಅದು. ಈಗ y equal to 2ಕ್ಕೆ 2, ಎಕ್ಸ್ ಬೆಲೆ 1 ತಗೊಳ್ಳೋಣ, 1 2, 2 ಒಂದಲೇ 2, ಮೈನಸ್ 2, 2ರಾಗ 2 ಕಳೆದ್ರ 0. y equal to 2, X ಬೆಲೆ 2 ತಗೊಳ್ಳೋಣ, 2 ಮೈನಸ್ 2, ಎರಡೆರಡ್ಲೆ 4, ಮೈನಸ್ 2, 4ರಾಗ 2 ಕಳೆದ್ರ 2. ಆನಂತರ y equal to 2, X ಬೆಲೆ 3 ತಗೊಳ್ಳೋಣ, 3 ಮೈನಸ್ 2, 2 ಮೂರ್ಲೆ 6, ಮೈನಸ್ 2, 6ರಾಗ 2 ಕಳೆದ್ರ 4. ಈಗ ಇಲ್ಲಿ ನಿಮ್ಗೆ ಉತ್ತರ ಇಲ್ಲೇ ಹೇಳಕತ್ತದ. ಇದ್ರಾಗ ಎಕ್ಸ್ ವೈ ಬೆಲೆ ಎಷ್ಟು ಇರ್ತದ, ಇದ್ರಾಗನು ಎಕ್ಸ್ ವೈ ಬೆಲೆ ಅಷ್ಟೇ ಇರ್ತದ ನೋಡ್ರಿ. ಯಾವ್ದದ? ಇದ್ರಾಗನು 2 2 ಅದ, ಇದ್ರಾಗನು 2 2 ಅದಲ್ಲ. ಇದೇ ಉತ್ತರ. ಎಕ್ಸ್ ಬೆಲೆ 2 ಬರುತ್ತೆ, ವೈ ಬೆಲೆ 2 ಬರುತ್ತೆ. ಅಲ್ಲಿ ಗ್ರಾಫ್ನಾಗ ಛೇದಿಸ್ತದ ಹಂಗ. ಇಷ್ಟು ರೇಖೆಯನ್ನ ಹಾಕ್ಬೇಕು. ಆನಂತರ ಇಷ್ಟು ಇದು ಏನಿರುತ್ತೆ ಅಂತಂದ್ರ X O X dash, Y O Y dash ಅಂತ. ಎಷ್ಟು ಅಂದ್ರ ಎಕ್ಸ್ ಬೆಲೆಗಳನ್ನ ಗುರುತಿಸ್ಬೇಕು. 1 2 3 4, ಮೈನಸ್ 1 ಮೈನಸ್ 2 ಮೈನಸ್ 1 ಮೈನಸ್ 2, 1, 2, 3, ಆನಂತರ 4, ಈ ರೀತಿಯಾಗಿ ಗುರುತಿಸ್ಕೋಂತ ಹೋಗ್ಬೇಕು. ಕೆಳಗೆಲ್ಲ ಮೈನಸ್ ಇರ್ತಾವ, -1, -2. ಇಷ್ಟಾದ ಬಳಿಕ ಸ್ಕೇಲ್ ಅಂತ ಬರೀಬೇಕು. ಸ್ಕೇಲ್ ಅಂದ್ರ ಅಳತೆ. 1 ಸೆಂಟಿಮೀಟರ್ ಈಕ್ವಲ್ ಟು 1 ಯೂನಿಟ್ ಅಂದ್ರ ಮೂಲಮಾನ. ಇದು ಎಕ್ಸ್ ಎಕ್ಸಿಸ್ ಅಂತ ಬರೀತೀವಿ. ಮತ್ತ 1 ಸೆಂಟಿಮೀಟರ್ ಈಕ್ವಲ್ ಟು 1 ಯೂನಿಟ್ Y Axis ಅಂತ ಬರೀತೀವಿ. ಅಂದ್ರ ವಾಯ್ ಅಕ್ಷೀಯ ಗುಂಟ ಅಂತ ಬರೀತೀವಿ. ಕನ್ನಡದಲ್ಲಿ ಬರೆಯೋತ್ ನಾನು. ಅಷ್ಟೆಲ್ಲ ರೆಡಿ ಮಾಡಿ ಈ ಬಿಂದುಗಳೇನ್ ಬರ್ತಾವ್ರಿ ಬೆಲೆಗಳು, ಇವು ಗುರುತಿಸ್ಬೇಕು. ಎಕ್ಸ್ ಬೆಲೆ 1, ವಾಯ್ದ ಬೆಲೆ 4, ಇಲ್ಲಿ 1 4, ಎಕ್ಸ್ ಬೆಲೆ 2, ವಾಯ್ದ ಬೆಲೆ 2, ಎರಡರ ನಿರ್ತ ಇದು ಎರಡರ ನಿರ್ತ ಇಲ್ಲಿ ಬರುತ್ತೆ 2 2. ಎಕ್ಸ್ ಬೆಲೆ 3, ವಾಯ್ದ ಬೆಲೆ 0, ಎಕ್ಸ್ ಬೆಲೆ 3 ಅಂದ್ರ ಇಲ್ಲೇ ಬಂತು 3 0. ಇವೆಲ್ಲ ಒಂದು ರೇಖೆಯನ್ನ ಈ ರೀತಿಯಾಗಿ ಎಳಿಬೇಕು. ಒಂದಾಯ್ತು. ಇದು ಯಾವ ಸಮೀಕರಣದ್ದು? 2x plus y equal to 6. 2x plus y equal to 6 ರೇಖೆ ಅದು. ಇದ್ರದೊಂದು ಹಂಗೆ ರೇಖೆ ಬರುತ್ತೆ. ಎಕ್ಸ್ ಬೆಲೆ 1, ವಾಯ್ದ ಬೆಲೆ 0. ಎಕ್ಸ್ ಬೆಲೆ 1 ಇಲ್ಲಿ ಬರುತ್ತೆ. ಎಕ್ಸ್ ಬೆಲೆ 1, ವಾಯ್ದ ಬೆಲೆ 0. ಎಕ್ಸ್ ಬೆಲೆ 2, ವಾಯ್ದ ಬೆಲೆ 2 ಇಲ್ಲೇ ಅದ. ಎಕ್ಸ್ ಬೆಲೆ 3, ವಾಯ್ದ ಬೆಲೆ 4, 3 ವಾಯ್ದ ಬೆಲೆ 4 ಇಲ್ಲಿ ಬಂತು. ಇದು ಒಂದು ರೇಖೆ ಈ ರೀತಿಯಾಗಿ ಎಳಿಬೇಕು. ಇದೊಂದು. ಇದು ಯಾವ ಸಮೀಕರಣದ್ದು ಅಂತಂದ್ರ ಇಲ್ಲಿ ಅದ 2x minus y equal to 2. 2x minus y equal to 2 ಸಮೀಕರಣ ಇದು. ಇದು 2x plus y equal to 6 ಸಮೀಕರಣ ಇದು. ಈ ರೇಖೆ ಈ ರೇಖೆ ಛೇದಿಸಿದ್ದು ಜಾಗ ಇದು ಇಲ್ಲ, ಇದರಿಂದ ಲಂಬ ಎಳಿಬೇಕು, ಇದರಿಂದ ಲಂಬವಾಗಿ ಎಳಿಬೇಕು. ಎಕ್ಸ್ ಬೆಲೆ 2 ಬತ್ತು, ವಾಯ್ದ ಬೆಲೆ ಎಷ್ಟು? 2 ಬತ್ತು. ಹಾಗಾದ್ರ ಎಕ್ಸ್ ಈಕ್ವಲ್ ಟು 2, y equal to 2 ಈ ರೀತಿಯಾಗಿ ಬರೀಬೇಕು. ಅಂದ್ರ ಸಮೀಕರಣದ ಮೂಲಗಳಿವು. 36ನೇ ಪ್ರಶ್ನೆ, ಒಂದು ಆಟಿಕೆಯನ್ನು 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಅರ್ಧಗೋಳದ ಮೇಲೆ, ಇದು ಅರ್ಧಗೋಳ, ಇದೇನು ಭಾಗದಲ್ಲಿ ಇದು ಈ ಭಾಗ ಅರ್ಧಗೋಳ. ಈ ಅರ್ಧಗೋಳದ ತ್ರಿಜ್ಯ ಎಷ್ಟು ಅಂದ್ರ 3.5 ಸೆಂಟಿಮೀಟರ್ ಇದರ ತ್ರಿಜ್ಯ. ಅಂದ್ರ ಅರ್ಧಗೋಳ ಅಂತ ಬರ್ಕೊಳ್ಳೋಣ. ಅರ್ಧಗೋಳ ಇದರದು ತ್ರಿಜ್ಯ ಆರ್ ಈಕ್ವಲ್ ಟು 3.5 ಸೆಂಟಿಮೀಟರ್ ಅಂತ ಆಯ್ತು. ಮುಂದೆ ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ, ಇದರಷ್ಟೇ ತ್ರಿಜ್ಯ ಹೊಂದಿರುವ ಒಂದು ಶಂಕುವನ್ನು, ಇದು ಶಂಕು, ಇದು ಇದೇನೆ ಕುಂಡ್ರಸಿರಲ್ಲ ಇದು ಮ್ಯಾಗ, ಅದು ಶಂಕು ಕೂಡಿಸಿ ತಯಾರಿಸಿದೆ. ತಳಗ ಅರ್ಧಗೊಳದ ಮ್ಯಾಗ ಶಂಕು ಅದ. ಹಂಗ ಕುಂಡಿಸಿ ಒಂದು ಆಟಿಕೆಯನ್ನ ತಯಾರು ಮಾಡ್ಯಾರ ಅವ್ರು. ಆಟಿಕೆಯ ಒಟ್ಟು ಎತ್ತರವು 15.5. ಒಟ್ಟು ಎತ್ತರ ಅಂದ್ರ ಇಲ್ಲಿಂದ ಇಲ್ಲಿ ತಳತನ ಒಟ್ಟು ಎತ್ತರ ಎಷ್ಟು ಅಂದ್ರ 15.5 ಸೆಂಟಿಮೀಟರ್ ಅಂತ ಹೇಳ್ಯಾರ ಅವ್ರು. 15.5 ಸೆಂಟಿಮೀಟರ್ ಆದರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡಿಯಿರಿ. ಹಾಗಾದ್ರ ಶಂಕು ಅಂತ ಒಂದು ಬರ್ಕೊಳ್ಳೋಣ. ಶಂಕು ತೆಗೆದುಕೊಂಡ್ರ ಇದರದು ಎತ್ತರ, ಇದು ತ್ರಿಜ್ಯ 3.5 ಸೆಂಟಿಮೀಟರ್, ಅದರಷ್ಟೇ ತ್ರಿಜ್ಯ ಅಂತ ಹೇಳ್ಯಾರ ಅವ್ರು. ಇದರದು ಎತ್ತರ ಎಷ್ಟಾಗತ್ತೆ ಅಂದ್ರ ಒಟ್ಟು ಎತ್ತರದಲ್ಲಿ ಅರ್ಧ ಗೋಳದ ಏನ್ ಎತ್ತರ ಅದ ನೋಡಿ ಎಷ್ಟು ಕಳಿಬೇಕು. ಈ ಕಡೆನೂ 3.5, 3.5, 3.5, 15ರಾಗ 15.5ರಾಗ 3.5 ಕಳಿಬೇಕು. 15.5 ಮೈನಸ್ 3.5, ಐದರಾಗ ಐದು ಹೋದ್ರ 0, 15ರಾಗ 3 ಕಳೆದ್ರ 12 ಸೆಂಟಿಮೀಟರ್ ಇದರದೈತಿ ಶಂಕುವಿಂದು ಎತ್ತರ. ಇದು 12 ಸೆಂಟಿಮೀಟರ್ ಐತಿ. ಇದೊಂದು 12, ಇದೊಂದು 3.5 ಕೊಡು ಸರ್, 15.5 ಆಯ್ತಲ್ಲ. ಆ ನಂತರ ಇಲ್ಲಿ ಮುಂದ ಇದರದ್ದು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರ ಎಲ್ ಬೇಕು ನಿಮಗ. ಪೈ ಆರ್ ಎಲ್ ಅಂತ ಬರುತ್ತೆ. ಎಲ್ ಕೊಟ್ಟಿಲ್ಲ ಅಲ್ಲಿ, ಎಲ್ ಒಂದು ಕಂಡುಹಿಡಿಬೇಕು ಇದ್ರಾಗ. ಎಲ್ ಅಂದ್ರ ಓರೆ ಎತ್ತರ. ಎಲ್ ಕಂಡುಹಿಡಿಬೇಕಾದ್ರ H square plus R square ಬರುತ್ತೆ. ಹಾಗಾದ್ರ ಎಚ್ ಅಂದ್ರ 12 ವರ್ಗ, ಆರ್ ಅಂದ್ರ 3.5ರ ವರ್ಗ. ಇವಾಗ ರೂಟ್ ಆಫ್ 12 ಹನ್ನೆರಡಲೆ 144 ಪ್ಲಸ್ 3.5 ಎರಡು ಸಲ ಗುಣಿಸ್ಬೇಕು. 3.5, ಐದೈದ್ಲೆ 25, ಐದು ಮೂರ್ಲೆ 15, ಎರಡು 17, ಮೂರೈದ್ಲೆ 15, ಮೂರ್ ಮೂರ್ಲೆ ಒಂಬತ್ತು, ಒಂದು 10, ಐದು, ಏಳು ಐದು 12, ಒಂದು ಒಂದು ಎರಡು, ಒಂದಕ್ಕ ಒಂದು, 1225 ಆಯ್ತು. ಎರಡು ಸ್ಥಾನ ಬಿಟ್ಟು ಪಾಯಿಂಟ್, ಒಂದು ಎರಡು ಸ್ಥಾನ, ಇದೊಂದು ಇದೊಂದು ಸ್ಥಾನ ಬಿಟ್ರಂದ್ರ 12 ಪಾಯಿಂಟ್ ಎಷ್ಟು ಬತ್ತು? 25, 12.25 ಅಂತ ಆಯ್ತು. ಇವೆರಡು ಕೂಡಿಸ್ಬೇಕು. 144ರಲ್ಲಿ 12.25 ಕೂಡಿಸ್ಬೇಕು. 2 5, 4 2 6, 4 1 5, ಒಂದಕ್ಕ ಒಂದು, 156.25, 156.25 ಅಂತ ಆಯ್ತು. ಎಷ್ಟಾದ ಬಳಿಕ ಇದರದು ವರ್ಗಮೂಲ ಎಷ್ಟು ಬರುತ್ತೆ ನೋಡ್ಬೇಕು. ಇಲ್ಲಿ 156.25 ಇದರ ವರ್ಗಮೂಲ ತಗೋಬೇಕು. 12 ಹನ್ನೆರಡ್ಲೆ 144 ಆಗತ್ತೆ. 12 ತಗೊಳ್ಳೋಣ. 12 ಹನ್ನೆರಡ್ಲೆ 144, ಆರ ನಾಲ್ಕು ಕಳೆದ್ರ ಎರಡು, ಐದರಾಗ ನಾಲ್ಕು ಕಳೆದ್ರ ಒಂದು, ಸೊನ್ನೆ. ಈ 12 ಇದ್ರ ಕೂಡಿಸ್ಬೇಕು. 12 12 ಕೂಡಿಸಿದ್ರ 24. ಪಾಯಿಂಟ್ ಮ್ಯಾಗ ಸರಿಸಿದ್ರಿ ಅಂದ್ರ ಇವೆರಡು ಅಂಕಿ ಒಮ್ಮೆ ಬರ್ತಾವ ಕೆಳಗೆ. ಇವಾಗ 24ರ ಮುಂದ ಎಷ್ಟ್ ಅಂಕಿ ತಗೋತಿರಲ್ಲ ಅಷ್ಟರಿಂದನೇ ಇಲ್ಲಿ ಗುಣಿಸಿದ್ರ 1225 ಅಥವಾ ಇದಕ್ಕಿಂತ ಸಣ್ಣದ ಬರಬೇಕು. 5 ತಗೊಳ್ಳೋಣ ನೋಡೋಣ. ಐದರಿಂದ ಗುಣಿಸೋಣ. ಐದೈದ್ಲೆ 25, ಐದು ನಾಲ್ಕಲೆ 20, 22, ಐದೆರಡ್ಲೆ 10, ಒಂದೆರಡು 12 ಬತ್ತಲ್ಲ, 0 ಅಂತ ಆಯ್ತು. ಅಂದ್ರ 12 ಪಾಯಿಂಟ್ ಎಷ್ಟು ಬರ್ತದು? 5 ಅಂತ. ಇಲ್ಲೇನ್ ಮಾಡ್ಬೇಕು ಅಂದ್ರ ಇದ್ರದ್ದು ಓರೆ ಹತ್ರ 12.5 ಅಲ್ಲಿ ಬರಿಬೇಕು. ಈಗ 12.5, 12.5 ಏನು ಅಂದ್ರ ಶಂಕುವಿನ ಓರೆ ಎತ್ತರ ಅಂತ. ಇಲ್ಲಿ ಮುಂದ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕೇಳೋಣ. ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ, ಒಟ್ಟು ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ.
ಹೌದು, ಎಷ್ಟು? ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಅರ್ಧಗೋಳದ್ದು 2 ಪೈ ಆರ್ ಸ್ಕ್ವೇರ್. ಇಷ್ಟು. ಇವಾಗ ಇದರಲ್ಲಿ ಪೈ ಅದ, ಇದರಲ್ಲಿ ಪೈ ಅದ, ಪೈ ತಗೋರಿ. ಆರ್ ಅದ, ಆರ್ ಸ್ಕ್ವೇರ್ ಅದ, ಆರ್ ಸಾಮಾನ್ಯ ಅಪವರ್ತನ. ಇಲ್ಲಿ ಎಲ್ ಉಳಿತು, ಎರಡು ಉಳಿತು, ಪೈ ಹೊರಗೆ ತೆಗೆದಿವಿ. ಎರಡು ಆರ್ದಾಗ ಒಂದ್ ಆರ್ ತಗೊಂಡಿದೀವಿ, ಒಂದ್ ಆರ್ ಉಳಿತು. ಪೈದ ಬೆಲೆ 22 ಏಳಾಂಶ, ಆರದ ಬೆಲೆ ಎಷ್ಟು ಅಂದ್ರ 3.5, ತ್ರಿಜ್ಯ ಅದಲ್ಲ 3.5. ಎಲ್ ಅಂದ್ರ ಎಷ್ಟದ ಅಂತಂದ್ರ ಓರೆ ಹತ್ರ ಹಿನಾಯ್ ಕಂಡಿಡ್ದಿರಿ 12.5, ಎರಡಕ್ಕೆರಡು, ಆರದ ಬೆಲೆ 3.5. ಇಲ್ಲಿ ಏಳು ಒಂದ್ಲೆ ಏಳು, 0.5ಲೆ, ಏಳರಕ್ಕಿಂತ ಮೂರು ಸಣ್ಣದದ, 0.35 ಆಯ್ತು, ಏಳು ಐದ್ಲೆ. ಇವಾಗ ಇದನ್ನೇ 22ಕ್ಕ ಐದಕ್ಕ ಗುಣಿಸಿದ್ರ 11 ಬರುತ್ತೆ. 22ಕ್ಕ ಐದಕ್ಕ ಗುಣಿಸಿದ್ರೆ ಎಷ್ಟು ಬಂತು? 11. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇಟ್ರೆ 110 ಬರುತ್ತೆ, ಒಂದು ಪಾಯಿಂಟ್ ಇಟ್ರೆ 0 ಬರುತ್ತೆ, ಉಳಿದಿದ್ದು 11. ಆ ನಂತರ 12.5 ಪ್ಲಸ್ ಎರಡೈದಲೆ 10, ಎರಡು ಮೂರ್ಲೆ ಆರು, ಒಂದು ಏಳು, 7.0 ಆಗುತ್ತೆ. 7.0 ಅಂದ್ರೆ ಅದಕ್ಕೆ ಎಷ್ಟು ಬರಿತೀವಿ? 7 ಬರಿತೀವಿ. 11, 12ರಾಗ 7 ಕೂಡಿಸಿದ್ರ 19, ಇದೊಂದು 0.5. ಆ ನಂತರ ಇದು ಇದು ಗುಣಿಸ್ಬೇಕು. 11 ಐದಲೆ 55, 11 ಒಂಬತ್ತಲೆ 99, ಒಂದೈದು 104 ಆಗುತ್ತೆ. 104 ಅಂದ್ರ 4 ಕ್ಯಾರಿ 10 ಆಗತ್ತೆ. 11 ಒಂದ್ಲೆ 11, ಒಂದು 10, 21. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇಡಬೇಕು. ಅಂದ್ರ 214.5 ಚದರ್ ಸೆಂಟಿಮೀಟರ್ ಆಟಿಕೆಯ ವಿಸ್ತೀರ್ಣ ಅಂತ ಇಷ್ಟು ಬರಿಬೇಕೀಗ.